कोडची शासक महेंद्र तंबणवर इंदा लॅपटॉप वितरणे ರಾಯಭಾಗ ತಾಲೂಕಿನ ಕುಡಚಿಮತ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣ ಅವರಿಂದ ಎಂಟು ಲ್ಯಾಪ್ಟಾಪ್ ವಿತರಣೆ ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ ಬೆಳಗಾವಿ ಹಾಗೂ ತಾಲೂಕು ಆಡಳಿತ ರಾಯಭಾಗ ಕಂದಾಯ ಇಲಾಖೆ ವತಿಯಿಂದ ಹಾರುಗೆರೆಯ ಭೀರಪ್ಪನ ಮರಡಿಯಲ್ಲಿ ಇರುವಂತಹ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಗೃಹ ಕಚೇರಿಯಲ್ಲಿ ಶಾಸಕರಿಂದ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮ ಜರುಗಿದೆ ಈ ಸಮಯದಲ್ಲಿ ರಾಯಭಾಗ ತಹಸೀಲ್ದಾರ್ ಸುರೇಶ್ ಮುಂಚೆ ಮಾತನಾಡಿದರು ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಶಾಸಕರ ಆಪ್ತರು ಸಾರ್ವಜನಿಕರು ಉಪಸ್ಥಿತರಿದ್ದರು ವತಿಯಿಂದ ಪ್ರಸಕ್ತ ಸಾಲಿನಲ್ಲಿ ತಳಮಟ್ಟದಲ್ಲಿ ಕಾರ್ಯನಿರ್ವಹಣೆ ಮಾಡತಕ್ಕಂಥ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಅವರ ದೈನಂದಿನ ಕಾರ್ಯ ಚಟುವಟಿಕೆಗಳನ್ನು ಸುಲಿತವಾಗಿ ಮಾಡಲಿಕ್ಕೆ ಮತ್ತು ಈಗಾಗಲೇ ಕಂದಾಯ ಇಲಾಖೆಯ ಶೇಕಡಾ ತೊಂಬತ್ತರಷ್ಟು ಸೇವೆಗಳು ಎಲ್ಲವೂ ಕೂಡ ಆನ್ಲೈನ್ನಲ್ಲಿ ಆಗಿರುವುದರಿಂದ ಅದು ಪಿಂಚಣಿ ಆಗಿರ್ಬೋದು ಸಾರ್ವಜನಿಕ ವ್ಯವಹಾರಗಳಾಗಿರ್ಬೋದು ನೋಡಿ ಈ ಪೌತಿ ಆಂದೋಲನ ಈಗ ಜನರು ವಾರ್ತಾ ಮಾಡ್ತಕ್ಕಂಥ ಎಲ್ಲವೂ ಕೂಡ ಆನ್ಲೈನ್ ಆಗಿರೋದ್ರಿಂದ ಸರ್ಕಾರ ಈ ಸರಿ ಸುಮಾರು ಮೂರು ಸಾವಿರ ಅದೇನಂತ ಮೂರು ಸಾವಿರದ ಐದುನೂರು ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡ್ತಾ ಇದೆ ಅದು ಅದರ ಪೈಕಿ ನಮ್ಮ ತಾಲೂಕಿಗೆ ಹದಿನೈದು ಲ್ಯಾಪ್ಟಾಪ್ ಫೋನ್ ಬುಕ್ಗಳನ್ನು ವಿತರಣೆ ಮಾಡ್ತಿದೆ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕುರ್ಚಿ ಹೋಬಳಿಗೆ ಸಂಬಂಧಪಟ್ಟಂತೆ ವಿತರಣೆ ಆಗಿರ್ತಕ್ಕಂಥ ಎಂಟು ಲ್ಯಾಪ್ಟು ಲ್ಯಾಪ್ಟಾಪ್ಗಳ ವಿತರಣೆ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದೇವೆ ಸದರಿ ಒಂದು ಲ್ಯಾಪ್ಟಾಪ್ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಶ್ರೀ ಮಹೇಂದ್ರ ತಮ್ಮನವರ ಸಾಹೇಬರನ್ನು ತಾಲೂಕು ಆಡಳಿತ ಪರವಾಗಿ ಹಾಗೂ ಸೇರಿರ್ತಕ್ಕಂಥ ಎಲ್ಲ ಗಣ್ಯರ ಪರವಾಗಿ ಅವರಿಗೆ ನಮ್ಮ ಕನ್ನಡ ಇಲಾಖೆ ಪರವಾಗಿ ಅವರಿಗೆ ಗುರುಪೂರಕವಾಗಿ ಸ್ವಾಗತಿಸುತ್ತಾ ಅವರನ್ನು